ಕೂತ್ಕೊಬಿಡಿ ಬ್ರದರ್, ಕೂತ್ಕೊಳ್ಳಿ.
ಏ, ಇಲ್ಲಿ ಬರ, ಹಂಗೆ ಹೊರಗೆ ಬತ್ತಲ್ಲ, ಗೊತ್ತಾಗಲ್ಲ.
ಬೂತಲ್ಲಿ ಅಣ್ಣ ಇದ್ದೀನಿ, ಮಾತಾಡ್ತೀನಿ.
ಈ ದಿನ ಆಂಜನೇಯನ ಪೂಜೆ ಮಾಡಿಸಿ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಗೆ ನನ್ನ ಸೇವೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಗೆಲ್ಲಿಸಿ ಅಂತ ಮತಗಟ್ಟೆಗಳಿಗೆ ಹೋಗ್ತಾಯಿದ್ದೀನಿ. ನಮ್ಮ ಮತ ಪ್ರಭುಗಳಿಗೆ ಕೇಳ್ಕೊಳ್ಳೋದಷ್ಟೇ, ನಿಮ್ಮ ಸೇವೆ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಡಿ, ನಿಮ್ಗಳ ಜೊತೆ ಇರ್ತೀನಿ, ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ಜಿಲ್ಲೆಯ ಜನತೆ ನಿಮ್ಮ ಕೈ ಹಿಡಿತಾರೆ ವಿಶ್ವಾಸ ಇದೆಯಾ ಸರ್? ಜಿಲ್ಲೆಯ ಜನತೆ ನಿಮ್ಮ ಕೈ ಹಿಡಿತಾರೆ ವಿಶ್ವಾಸ ಇದೆಯಾ?
ನೂರಕ್ಕೆ ನೂರು ಜಿಲ್ಲೆಯ ಜನ ಕೈ ಹಿಡಿತಾರೆ. ಎಲ್ಲ ಕಡೆನೂ ನಾನು ಈಗ ಎರಡು ತಿಂಗಳಿಂದ ಓಡಾಡಿದ್ದೀನಿ, ಎಲ್ಲರೂ ನನಗೆ ನನ್ನ ಕಡೆ ಇದ್ದಾರೆ, ನೂರಕ್ಕೆ ನೂರು ನನ್ನ ಕೈ ಹಿಡಿತಾರೆ.
ಸುಮಾರು ಎರಡು ತಿಂಗಳು ಪ್ರಚಾರ ಮಾಡಿದ್ದೀರಿ ಸರ್, ಇಷ್ಟು ಅಂತರದಿಂದ ಎಲ್ಲ ಗೆಲ್ಬೋದು ಅಂತ ನೀವು?
ನಾನು ನಮ್ಮ ಮತದಾರರು ಹೆಂಗೆ ಓಟ್ ಕೊಡ್ತಾರೆ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಡ್ತಾರೆ ಅಂತ ಹೇಳ್ತೀನಿ.
ಈಗ ಅದು ಅನುಕೂಲ ಆಗುತ್ತಾ?
ನೂರಕ್ಕೆ ನೂರು ನಮ್ಮ ಕ್ಷೇತ್ರದಲ್ಲಿ ಆಯಿತು, ಎಲ್ಲ ಕ್ಷೇತ್ರದಲ್ಲೂ, ನಮ್ಮ ಕ್ಷೇತ್ರ ಅಲ್ಲ, ಜಿಲ್ಲೆ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಲೀಡ್ ಆಯ್ತದೆ.
ಸರ್, ಮಾಜಿ ಸಿ ಎಂ ವಿರುದ್ಧ
ನಿಂತ ಮೇಲೆ ಗೆದ್ದೇ ಗೆಲ್ತೀನಿ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಾನು ಗೆದ್ದೇ ಗೆಲ್ತೀನಿ. ಅದು ದೇವರ ಆಶೀರ್ವಾದ ಇದೆ. ಮುಂದಿನ ದಿನಗಳಲ್ಲಿ ಮಳೆ ಹೆಂಗೆ ಬರ್ತದೆ ಅಂತ ನೋಡಿ. ಮೊನ್ನೆ ದರ್ಶನ್ ಅವ್ರು ಬಂದಾಗ ಮದ್ದೂರು ಮದ್ದೂರಲ್ಲಿ ಮತ್ತು ಇದರಲ್ಲಿ ಮಳೆ ಬಂತು, ಮುನ್ಸೂಚನೆ ಮಳವಳ್ಳಿ ಎರಡು ಕಡೆ ಬಂತು. ಆಮೇಲೆ ನಾವು ಅವತ್ತು ಶ್ರೀರಂಗಪಟ್ಟಣದಲ್ಲೂ ಇದ್ದೆ, ಎಲ್ಲ ಕಡೆನೂ ಮಳೆ ಬರುತ್ತೆ.
Okay, thank you.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.